ಖುಷಿ ತನ್ನ ಸ್ಟಡೀಸ್ ಮುಗಿಸಿ ತಂದೆಯ ಅಧಿಕಾರ ಬಳಸದೆ ಒಂದು ಒಳ್ಳೆ ಕಂಪನಿಯಲ್ಲಿ ಜಾಬ್ ತಗೊಂಡ್ರೆ, ಸೂರ್ಯ ತಾರಕ್ನ ಬಿಸ್ನೆಸ್ ನೋಡ್ಕೊಳ್ತಿದ್ದಾನೆ. ಈಗ ತಾನೆ ತಂದೆಯ ಬಿಸ್ನೆಸ್ ಸಾಮ್ರಾಜ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಕಲಿತಿದ್ದಾನೆ. ಶೌರ್ಯ ಇಂಟರ್ ಓದ್ತಿದ್ದಾನೆ. ಇತ್ತ ಕಾರಿಳಿದು ಆಫೀಸಿಗೆ ಹೋದ ಖುಷಿಗೆ ಎಲ್ರೂ ವಿಶ್ ಮಾಡ್ತಾ ಇದ್ರೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಪ್ರತಿಯಾಗಿ ವಿಶ್ ಮಾಡಿ ತನ್ನ ಕ್ಯಾಬಿನ್ ಒಳಗಡೆ ಬಂದ್ಲು ಖುಷಿ. ಅವಳ ಡೆಸ್ಕ್ ಟೇಬಲ್ ಮೇಲೆ ಎಲ್ಲೋ ರೋಸಸ್ನ ಬೊಕ್ಕೆ ಇತ್ತು. ಅದನ್ನ ನೋಡಿದ ತಕ್ಷಣ ಅಲ್ಲಿಯವರೆಗೆ ಗಂಭೀರವಾಗಿದ್ದ ಅವಳ ಮುಖ ಪ್ರಸನ್ನವಾಗಿ ಅದನ್ನ ಕೈಗೆ ತಗೊಂಡು ಎದೆಗೆ ಅಪ್ಕೊಂಡ್ಲು ಖುಷಿ. ತಕ್ಷಣವೇ ಅವಳ ಫೋನ್ ರಿಂಗ್ ಆಯ್ತು. ಅವಳು ಫೋನ್ ರಿಸೀವ್ ಮಾಡಿ, ಹೇಳಿ ಎ ಸಿ ಪಿ ಸರ್ ಅಂದ್ಲು. ಪ್ರತಿದಿನ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದ ನನ್ನ ಖುಷಿ ಪಾಪುಗೆ ಇವತ್ತೇನಾಗಿದೆ, ಅತ್ತೆ ಏನಾದ್ರು ಅಂದ್ರ ಅಂತ ಕೇಳ್ದ ಅಮನ್. ಹ್ಞೂ ಎಂದು ಬುಸ್ಕುಡ್ತಾ ಹೇಳಿದ್ಲು ಖುಷಿ. ಆ ಸೌಂಡ್ ಸಹ ಕ್ಯಾಚ್ ಮಾಡ್ಬಿಟ್ಟ ಅಮನ್. ಮಾಮ ಬಂದಿದ್ದಾರೆ, ಅವರು ನನಗೆ ಫುಲ್ ಸಪೋರ್ಟ್ ಇರ್ತಾರೆ, ಅದಕ್ಕೆ ನೀನ್ ಕೋಪ ಮಾಡ್ಕೊಂಡಿದ್ಯಾ? ನನಗೆ ಮತ್ತೊಂದು ಸಂಬಂಧ ನೋಡ್ಕೊಂಡು ಮದುವೆ ಮಾಡ್ತಾರಂತೆ ಅಂದ ಅಮನ್. ಖುಷಿ ಕೆಳತುಟಿಯನ್ನ ಮಡ್ಚಿದ್ಲು. ಅಮನ್ ನಗು ಗಟ್ಟಿಯಾಗಿ ಕೇಳಿಸ್ತು. ಮಾಡ್ಕೋ, ನೀನಾದ್ರೂ ಎಷ್ಟು ಅಂತ ಕಾಯ್ತೀಯಾ ಅಂದ್ಲು ಖುಷಿ. ಸರಿ, ಮದ್ವೆ ಮಾಡ್ಕೊಳ್ತೀನಿ, ಒಳ್ಳೆ ಹುಡುಗಿಯನ್ನ ನೋಡೋಕೆ ಅತ್ತೆಗೆ ಹೇಳ್ತೀನಿ ಅಂದ ಅಮನ್. ಹಲ್ಲುಗಳನ್ನ ಕಡಿಯೋ ಶಬ್ದ ಆ ಕಡೆಯಿಂದ ಕೇಳಿಸ್ತು. ಆದ್ರೆ ನನಗೆ ಇಷ್ಟ ಆಗೋ ಹುಡುಗಿಗೆ ಕೆಲವು ಕ್ವಾಲಿಟೀಸ್ ಇರಬೇಕು ಅಂದ ಅಮನ್. ಖುಷಿ ತುಟಿ ಬಿಗುದ್ಕೊಂಡು ಕೇಳ್ತಾ ಇದ್ಲು ಅವನ ಮಾತುಗಳನ್ನ. ಅವಳು ದಪ್ಪ ಇರದೆ ಸ್ವಲ್ಪ ಸ್ಲಿಮ್ ಆಗಿ ಇರಬೇಕು, ಕಂಪ್ನಿಯಲ್ಲಿ ಟೀಮ್ ಲೀಡ್ ಆಗಿ ಕೆಲಸ ಮಾಡಬೇಕು, ಯಾವಾಗಲೂ ಸೀರಿಯಸ್ ಆಗಿದ್ರು ನನ್ನ ಜೊತೆಗೆ ಮಾತಾಡೋವಾಗ ಟೆಡ್ಡಿ ಬೇರ್ ತರಹ ಮುದ್ದಾಗಿರ್ಬೇಕು, ನನಗೆ ಇಬ್ರು ಭಾವಂದಿರು ಇರಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮಾಮ ದೊಡ್ಡ ಡಾನ್ ಆಗಿರ್ಬೇಕು. ಇಂತಹ ಕ್ವಾಲಿಟೀಸ್ ಇರೋ ಹುಡುಗಿ ಸಿಕ್ಕಿದ್ರೆ ತಕ್ಷಣ ಮದುವೆ ಮಾಡ್ಕೊಳ್ತೀನಿ ಅಂದ ಅಮನ್. ಬಿಗಿದ್ಕೊಂಡಿದ್ದ ಖುಷಿ ತುಟಿಗಳು ಒದ್ದೆಯಾದ್ವು. ಅಷ್ಟೇ ಅಲ್ಲ, ಅವಳ ಸೊಂಟದ ಪಕ್ಕದಲ್ಲಿ ಒಂದು ಚಿಕ್ಕ ಮಚ್ಚೆ ಇರಬೇಕು, ಕಣ್ಣಿಗೆ ದಪ್ಪ ಕಪ್ಪು ಕಾಜಲ್ ಹಾಕಿರ್ಬೇಕು, ಮುದ್ದಾದ ತುಟಿಗಳು ಅಂತ ಅಮನ್ ಇನ್ನೂ ಏನೋ ಹೇಳ್ತಿದ್ದಾಗ ಸಾಕ್ ನಿಲ್ಸು ಎಂದ ಖುಷಿ ಕೆನ್ನೆಗಳು ಅದಾಗ್ಲೇ ರೋಸಸ್ ಆಗಿದ್ವು. ಅರೆ ಹೇಳೋಕ್ ಬಿಡು ಅಂದ ಅಮನ್. ಸಾಕ್ ಸಾಕು, ಇದೆಲ್ಲ ನನ್ನ ಕೋಪ ಕಡಿಮೆ ಮಾಡ್ಸೋಕ್ ಹೇಳ್ತಾ ಇದೀಯ. ನಿಜವಾಗ್ಲೂ ನಾನಂದ್ರೆ ನಿನಗಿಷ್ಟ ಇದ್ದಿದ್ರೆ ನಿನ್ನನ್ನು ನೋಡಿ ಎರಡು ತಿಂಗಳಾಯ್ತು, ಬಂದ್ಬಿಡ್ಬೇಕಿತ್ತು ಅಂದ್ಲು ಖುಷಿ. ಸಾರಿ ಬಂಗಾರ, ಇನ್ನೊಂದು ತಿಂಗಳವರೆಗೆ ಬರಲ್ಲ, ನಿನಗೆ ಗೊತ್ತಲ್ವಾ ಎಲೆಕ್ಷನ್ ಟೈಮ್, ಡ್ಯೂಟಿ ಜಾಸ್ತಿ ಅಂದ ಅಮನ್. ಹಾ, ಅತ್ತೆ ಮಾವ ರಿಯಾ ಹೇಗಿದ್ದಾರೆ ಅಂತ ಕೇಳಿದ್ಲು ಖುಷಿ. ನಿನ್ನನ್ನು ಯಾವಾಗ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ತುಂಬ ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದ ಅಮನ್.
ಆದರೆ ಇನ್ನೂ ಕೆಲವು ದಿನಗಳು ಅಂತ ಅಸಹಾಯಕವಾಗಿ ಅಂದ್ಲು ಖುಷಿ. ನನಗೆ ಗೊತ್ತು, ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ. ಫ್ಲವರ್ಸ್ ಇಷ್ಟ ಆಯ್ತಾ ಅಂದ ಅಮನ್. ಮಿಸ್ you ಅಂದ್ಲು ಖುಷಿ. ಲವ್ you ಹೇಳು, ಕೇಳಬೇಕು ಅನ್ನಿಸ್ತಿದೆ ಅಂದ ಅಮನ್. ಅದು ಮದುವೆ ಆದ್ಮೇಲೆ ಅಂದ್ಲು ಖುಷಿ. ರಾಕ್ಷಸಿ ಅಂದ ಅಮನ್. ಅವನ ಮಾತಿಗೆ ನಕ್ಲು ಖುಷಿ. ಇತ್ತ ಶೌರ್ಯನನ್ನ ಮತ್ತೆ ಭವಿಷ್ಯಳನ್ನ ಕಾಲೇಜಿಗೆ ಡ್ರಾಪ್ ಮಾಡಿ ಆಫೀಸಿಗೆ ಬಂದ ಸೂರ್ಯ. ಎಲ್ರೂ ಎದ್ದು ನಿಂತು ಗುಡ್ ಮಾರ್ನಿಂಗ್ ಹೇಳ್ತಿದ್ರೆ ನೇರವಾಗಿ ತನ್ನ ಕ್ಯಾಬಿನಿಗೆ ಹೋಗಿ ಕೆಲಸದಲ್ಲಿ ಮುಳುಗ್ದ. ಲಂಚ್ ಟೈಮ್ಗೆ ಪ್ರತಿದಿನದ ಹಾಗೆ ಮನೆಯಿಂದ ಡ್ರೈವರ್ ಜೊತೆ ಕ್ಯಾರಿಯರ್ ಕಳಿಸ್ಕೊಟ್ಲು ಪರಿ. ಅಮ್ಮನ ಕೈ ಊಟದ ಸುವಾಸನೆಗೆ ಹಸಿವು ಹೆಚ್ಚಾಗ್ತಿದ್ರೆ ಟೈ ಲೂಸ್ ಮಾಡಿ ಕೈ ತೊಳ್ಕೊಂಡು ಕೂತ ಸೂರ್ಯನ ಮೊಬೈಲ್ ರಿಂಗ್ ಆಯ್ತು. ನಂಬರ್ ನೋಡ್ತಾ ನಗ್ತಾ ಫೋನ್ ರಿಸೀವ್ ಮಾಡ್ದ ಸೂರ್ಯ. ಅತ್ತ ಕಡೆಯಿಂದ ಬೇಬಿ ಅಂತ ಮುದ್ದು ಮಗುವಿನ ತರಹ ಧ್ವನಿ ಕೇಳಿಸ್ತು. Shut up, call me Surya ಅಂದ ಅವನು. ನೋ, ನಾನು ಹಾಗೆ ಕರಿತೀನಿ ಅಂದ್ಲು ಅವಳು. ಕೊಲ್ತೀನಿ ಅಂದ ಇವನು. ಕೊಲ್ತೀಯೋ ತಾಳಿ ಕಟ್ಟಿ ಮನೆ ಕರ್ಕೊಂಡು ಹೋಗ್ತೀಯೋ ನಿನ್ ಕೈಯಲ್ಲೇ ಇದೆ ಬಂಗಾರ ಅಂದ್ಲು ಅವಳು. ಈ ಕಡೆ ಸೈಲೆನ್ಸ್. ಸಾರಿ, ಸಡನ್ ಆಗಿ ಮನೆಗೆ ಬಂದು ಆಂಟಿ ಜೊತೆಗೆ ಹಾಗೆ ಮಾತಾಡಿ ನಿನಗೆ ಕೋಪ ಬರೋಕೆ ಕಾರಣ ಆಗಿದ್ದು ನನ್ನ ಉದ್ದೇಶ ಅಲ್ಲ. ಎಷ್ಟು ಸಲ ಕೇಳಿದೆ ಆಂಟಿಗೆ ನನ್ನನ್ನು ಇಂಟ್ರಡ್ಯೂಸ್ ಮಾಡಿಸು ಅಂತ, ಮಾಡಿಸಿದ್ಯಾ ನೀನು? ಅದಕ್ಕೆ ಅಂದ್ಲು ಅವಳು. ಅಮ್ಮಂಗೆ ನೀನು ಇಷ್ಟ ಆಗಿಲ್ಲ, ಅವ್ರಿಗಿಷ್ಟ ಆಗಿಲ್ಲ ಅಂದ್ರೆ ಡ್ಯಾಡಿಗೂ ಇಷ್ಟ ಆಗಲ್ಲ. ಅಮ್ಮ ಮತ್ತೆ ಡ್ಯಾಡಿ ಬೇಡ ಅಂದ್ರೆ ನಾನು ಓಕೆ ಮಾಡಲ್ಲ, ಫೇಸ್ ಮಾಡೋಕೆ ರೆಡಿ ಆಗಿರು ಅಂದ ಸೂರ್ಯ. ಸೂರ್ಯ, ಹಾಗನ್ಬೇಡ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ನೀನು ಸಿಗದೆ ಇದ್ರೆ ನಾನು ಸತ್ ಹೋಗ್ತೀನಿ ಅಂದ್ಲು ಅವಳು. ಇನ್ನೊಂದ್ಸಲ ಹಾಗಂದ್ರೆ ನಾನೇ ಕೊಲ್ತೀನಿ ಅಂದ ಸೂರ್ಯ. ಅಷ್ಟರಲ್ಲೇ ಆ ಕಡೆಯಿಂದ ವೈಷ್ಣವಿ ಅಳು ಕೇಳಿ, ಆಟ ಆಡ್ಸೋದ್ ಬಿಟ್ಟು ಸುಮ್ಮನೆ ಇರು, ಡ್ಯಾಡಿ ಜೊತೆ ನಮ್ಮ ಬಗ್ಗೆ ಹೇಳಿದ್ದೀನಿ, ಟೈಮ್ ತಗೊಳುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರು ಪ್ಯಾರೆಟ್ ಅಂದ ಸೂರ್ಯ. ನಿಜವಾಗ್ಲೂ ಅಂತ ಕೇಳಿದ್ಲು ವೈಷ್ಣವಿ. ಅವಳ ಕಣ್ಣುಗಳು ಮತಾಬುಗಳ ಹಾಗೆ ಹೊಳೆದ್ವು. ಹಾ ಅಂದ ಸೂರ್ಯ. ಹೇಯ್, ಹಾಗಾದ್ರೆ ನಾವು ಸೆಲೆಬ್ರೇಟ್ ಮಾಡಬೇಕು, ಹೇಳು ಎಲ್ಲಿಗೆ ಹೋಗೋಣ ಅಂತ ಕೇಳಿದ್ಲು ವೈಷ್ಣವಿ. ಎಲ್ಲಿಗೂ ಇಲ್ಲ, ನೀನು ಮನೆಯಲ್ಲೇ ಇರು, ನಾನು ಆಫೀಸ್ನಲ್ಲಿ, ಇವಾಗಲೇ ಭೇಟಿಯಾಗೋಕ್ಕಾಗಲ್ಲ ಅಂದ ಸೂರ್ಯ. ನೋ, ನಾನು ಒಪ್ಪಲ್ಲ, ನಾನೇ ಬರ್ತೀನಿ ಆಫೀಸಿಗೆ ಅಂದ್ಲು ವೈಷ್ಣವಿ. ಹಾಗೆ ಮಾಡಿದ್ರೆ ಕೆನ್ನೆಗೆ ಬೀಳುತ್ತೆ, ಬಾಯಿ ಮುಚ್ಕೊಂಡು ಅಲ್ಲೇ ಇರು, ಡ್ಯಾಡಿ ಜೊತೆ ಮಾತಾಡಿ ನಿಧಾನಕ್ಕೆ ಓಕೆ ಮಾಡಿಸ್ಬಿಟ್ಟು ಮಮ್ಮಿ ಕೇಳಬೇಕು. ಈ ನಡುವೆ ನಾವಿಬ್ರು ಭೇಟಿಯಾಗಿ ಡ್ಯಾಡಿ ಕೋಪಕ್ಕೆ ಬಲಿಯಾಗೋದು ಬೇಡ ಎಂದ ಸೂರ್ಯನ ಎಚ್ಚರಿಕೆ ಕೇಳಿ ವೈಷ್ಣವಿ ಕೂಡ ಸರಿ ಅಂದ್ಲು.
ಏನ್ ತಿಂತೀಯಾ ಅಂತ ಊಟ ಮಾಡ್ತಾ ಕೇಳ್ದ ಸೂರ್ಯ. ಏನು ಬೇಡ ಅಂದ್ಲು ವೈಷ್ಣವಿ. ಹೇ ಹೇಳು, ಮನೆಗೆ ಆರ್ಡರ್ ಮಾಡ್ತೀನಿ ಅಂದ ಸೂರ್ಯ. ಹಾಗಾದ್ರೆ ನೀನೇ ಬೇಕು ಅಂದ್ಲು ವೈಷ್ಣವಿ. ನಗ್ತಾ, ಮಮ್ಮಿ ಕೈ ಊಟ ತಿಂತೀಯಾ? ಕ್ಯಾರಿಯರ್ ಮನೆಗೆ ಬರುತ್ತೆ, ಗೇಟ್ ಹತ್ರ ಹೋಗಿ ತಗೋ ಅಂತ ಫೋನ್ ಕಟ್ ಮಾಡಿ ಓಪನ್ ಮಾಡದ ಕರ್ರಿಗಳು ರೈಸ್ ಬ್ಯಾಗ್ನಲ್ಲಿ ಇಟ್ಟು ಡ್ರೈವರ್ ಜೊತೆ ವೈಷ್ಣವಿ ಮನೆಗೆ ಕಳಿಸ್ಕೊಟ್ಟ ಸೂರ್ಯ. ಆ ಫುಡ್ ಬಂದ ಕೂಡ್ಲೆ ಲೊಟ್ಟೆ ಹೊಡಿತಾ ತಗೊಂಡು ಅದನ್ನ ತಿನ್ನೋವಾಗ ಸೂರ್ಯನ ತಲೆ ತಿಂತಾನೆ ಇದ್ಲು ವೈಷ್ಣವಿ. ಇತ್ತ ಕಾರಿಳಿದು ತಮ್ಮ ಕ್ಲಾಸ್ ಕಡೆಗೆ ಓಡ್ತಾ ಇದ್ದ ಭವಿಷ್ಯಳನ್ನ ಅವಳ ಫ್ರೆಂಡ್ ಕರೆದ್ಲು. ನಿಂತು ಹಿಂದಿರುಗಿ ನೋಡಿದ್ಲು ಭವಿಷ್ಯ. ಯಾರೋ ಹಿಂಬಾಲಿಸ್ತಿದ್ದ ಹಾಗೆ ಆ ಓಟ ಯಾಕೆ ಅಂತ ಅವಳ ಫ್ರೆಂಡ್ ಕೇಳಿದ್ಲು. ನೋಟ್ಸ್ ಬರ್ಕೋಬೇಕು ಅಂತ ಗೋಡೆ ಮೇಲೆ ಕೂತು ತನ್ನನ್ನೇ ನೋಡ್ತಿದ್ದ ಶೌರ್ಯನನ್ನ ನೋಡಿ ಹೇಳಿ ಓಡಿ ಹೋದ್ಲು ಭವಿಷ್ಯ. ನಗ್ತಾ ಶೌರ್ಯ ಕೂಡ ಕ್ಲಾಸಿಗೆ ಹೋದ. ಒಂದೇ ಕ್ಲಾಸ್ ಆದ್ರೂ ಒಂದೇ ಮನೆಯಲ್ಲಿ ಇದ್ರೂ ಇಬ್ರು ಮಾತಾಡ್ಕೊಳ್ಳಲ್ಲ, ಬರೀ ಕಣ್ಣುಗಳಿಂದಲೇ ಎಲ್ಲಾ ಮಾತುಗಳು. ತಾರಕ್ ಮತ್ತೆ ಪರಿ ಎಷ್ಟೇ ಆಪ್ತವಾಗಿ ಇದ್ರೂ ಭವಿಷ್ಯಳನ್ನ ಅನನ್ಯ ಅಂಕೆಯಲ್ಲೇ ಇಟ್ಟಿದ್ಲು. ತಾಯಿಯ ಭಯದಿಂದ ಶೌರ್ಯನ ಮೇಲಿದ್ದ ಇಷ್ಟವನ್ನ ಮನಸ್ಸಿನಲ್ಲೇ ಇಟ್ಕೊಂಡಿದ್ಲು ಭವಿಷ್ಯ. ಅವಳಿಗೆ ನೋಟದಿಂದಲೇ ಪ್ರೀತಿ ತಿಳಿಸ್ತಾ ಅವಳಿಗೆ ಏನೇ ಬೇಕು ಅಂದ್ರು ಟೈಮ್ಗೆ ತಂದುಕೊಡ್ತಾ ಇದ್ದ ಶೌರ್ಯ. ಹಿಂದಿನ ದಿನ ಶೀತದಿಂದ ಕಾಲೇಜಿಗೆ ಬರದಿದ್ದ ಭವಿಷ್ಯ ಮುಂದೆ ಶೌರ್ಯನ ನೋಟ್ಸ್ ಇತ್ತು. ಒಮ್ಮೆ ಅವನನ್ನ ನೋಡಿ ನೋಟ್ಸ್ ತೆಗೆದುಕೊಂಡು ಓಪನ್ ಮಾಡಿದ್ಲು ಭವಿಷ್ಯ. ಅಕ್ಷರಗಳು ಮುತ್ತುಗಳ ಹಾಗಿದ್ವು. ಅವಳ ತುಟಿಗಳು ಮೆಲ್ಲಗೆ ನಕ್ವು. ಆ ನಗು ಶೌರ್ಯನಿಗೆ ತುಂಬಾ ಇಷ್ಟ. ನೋಟ್ಸ್ ಕೊಟ್ಟಿದ್ದಕ್ಕೆ ಏನೂ ಇಲ್ವಾ ಅಂದ ಅವನು. ಅದಕ್ಕೆ ಪ್ರತಿಯಾಗಿ ಬ್ಯಾಗ್ನಲ್ಲಿದ್ದ ಸ್ನ್ಯಾಕ್ಸ್ ಬಾಕ್ಸ್ ಶೌರ್ಯನ ಟೇಬಲ್ ಮೇಲೆ ಇತ್ತು. ಅದನ್ನು ಓಪನ್ ಮಾಡಿ ಡ್ರೈ ಫ್ರೂಟ್ಸ್ ಶೌರ್ಯ ತಿಂತಿದ್ರೆ ಭವಿಷ್ಯ ನೋಟ್ಸ್ ಬರ್ಕೊಳ್ತಾ ಇದ್ಲು. ಎರಡು ದಿನಗಳ ನಂತರ ಬೆಳಗ್ಗೆಯೇ ಭಾನು, ಇರ್ಫಾನ್, ರಿಯಾ ಮನೆಗೆ ಬಂದಾಗ ಎಲ್ರೂ ಮನೆಯಲ್ಲೇ ಇದ್ರು. ಅತ್ತೆ ಅಂತ ಭಾನುಳನ್ನ ಹಗ್ ಮಾಡ್ಕೊಂಡ್ಲು ಖುಷಿ. ಈ ಡ್ರೆಸ್ ಬೇಡ ಅಂತ ಹೇಳಿದ್ರು ಕೇಳಲ್ಲ ಅಲ್ವಾ ಅಂತ ಮಗಳನ್ನ ಲಂಗ ದಾವಣಿ ಹಾಕ್ಕೊಂಡು ಬರಬೇಕು ಅಂತ ಹೇಳಿದ್ಲು ಪರಿ. ಪರಿ ಏನು ಬೇಡ ಅಂತಾಳೆ ಅದನ್ನೇ ಮಾಡೋದು, ಮಾಡು ಅಂದ್ರೆ ಕೇಳದೆ ಇರೋದು, ಇದು ಖುಷಿ ಸ್ಟೈಲು. ಆಬ್ವಿಯಸ್ಲಿ ಈಗಲೂ ಕೂಡ ಪರಿ ಮಾತು ಕೇಳಲಿಲ್ಲ ಖುಷಿ.
ಯಾವ ಡ್ರೆಸ್ ಆಗಿದ್ರೆ ಏನ್ ಪರಿ, ನನ್ನ ಸೊಸೆ ಬಂಗಾರ ಅಂತ ನಕ್ಲು ಭಾನು. ಎಲ್ರೂ ಅವಳನ್ನೇ ಸಪೋರ್ಟ್ ಮಾಡ್ತೀರಾ, ಹಾಗಾಗಿ ಅವಳು ಹೀಗಾಗಿದ್ದಾಳೆ ಅಂದ್ಲು ಪರಿ. ಮಮ್ಮಿ, ನೀನು ಕೂಡ ನನ್ನ ವಯಸ್ಸಿನಲ್ಲಿ ಈ ತರಹ ಡ್ರೆಸ್ ಹಾಕೊಂಡಿದ್ಯಾ ಅಲ್ವಾ ಅಂತ ಕೇಳಿದ್ಲು ಖುಷಿ. ಪರಿ ಖುಷಿಯನ್ನೇ ಗುರಾಯಿಸಿ ನೋಡಿದ್ಲು. ಇರ್ಫಾನ್ ತಾರಕ್ ಜೊತೆ ಮಾತಾಡ್ತಾ ಗಾರ್ಡನಿಗೆ ಹೋದ. ಏ ಇಲ್ಲ, ನಾನೇನು ಹಾಕೊಂಡಿಲ್ಲ ಅಂದ್ಲು ಪರಿ. ಅಬ್ಬಬ್ಬಾ, ಒಂದಿನ ಬೋಟ್ ಪಾರ್ಟಿಯಲ್ಲಿ ಬ್ಲ್ಯಾಕ್ ಮಿನಿ ಡ್ರೆಸ್ ಅಂದ್ಲು ಖುಷಿ. ಏಯ್, ಯಾರು ಹೇಳಿದ್ರು ನಿನಗೆ ಅಂದ್ಲು ಪರಿ. ಡ್ಯಾಡಿ ಮೊಬೈಲ್ನಲ್ಲಿ ಆ ಪಿಕ್ ಇದೆ, ನಾನು ನೋಡಿದ್ನಲ್ಲ ಅಂದ್ಲು ಖುಷಿ. ಕಳ್ಳಿ, ನನ್ನ ಗಂಡನ ಫೋನಲ್ಲಿ ಸೀಕ್ರೆಟ್ಸ್ ನೋಡ್ತೀಯಾ ಅಂತ ಖುಷಿಗೆ ಹೊಡೆಯೋಕೆ ಪರಿ ಓಡ್ತಿದ್ರೆ ಅವಳಿಗೆ ಸಿಗದೆ ಇರೋ ಹಾಗೆ ಓಡ್ತಿದ್ದ ಖುಷಿ ರಿಯಾ ಎದುರಿಗೆ ಬರ್ತಾ ಇದ್ದವನಿಗೆ ಡ್ಯಾಶ್ ಕೊಟ್ಟು ಹಿಂದೆ ಬೀಳೋಕ್ ಹೋದಾಗ ಬಲಿಷ್ಠವಾದ ಎರಡು ಕೈಗಳು ಖುಷಿಯನ್ನ ಬೀಳದಂತೆ ತಡೆದ್ವು. ಹೇಳ್ಬೇಕು ಅಂದ್ರೆ ಅವಳನ್ನ ಸರಿಯಾಗಿ ಬಂಧಿಸಿದ್ವು. ಅಮನ್ ಅಂತ ಸಂತೋಷದಿಂದ ಕರೆದ ಪರಿಯ ಕರೆಯನ್ನ ಕೇಳಿ ತಲೆ ಎತ್ತಿ ನೋಡಿದ ಖುಷಿಯ ಕಣ್ಣುಗಳು ಎದುರಿಗೆ ಇದ್ದ ಮನುಷ್ಯನ ಕಣ್ಣುಗಳನ್ನ ನೋಡಿ ಎಲ್ಲವನ್ನ ಮರೆತು ಬಿಟ್ವು. ಆ ಕಣ್ಣುಗಳಿಗೆ ಅವಳು ದಾಸಿಯಾದ್ಲು. ಅವಳ ಕಪ್ಪು ಕಾಜಲ್ ಕಣ್ಣುಗಳಿಗೆ ಅವನು ದಾಸನಾದ. ಖುಷಿಯನ್ನ ಸರಿಯಾಗಿ ನಿಲ್ಲಿಸಿ, ಹೇಗಿದ್ದೀರಾ ಅತ್ತೆ ಅಂತ ಪರಿ ಕಾಲುಗಳಿಗೆ ಅಮನ್ ನಮಸ್ಕರಿಸಿದಾಗ, ಇಲ್ನೋಡು, ಈ ಹುಡುಗಿ ಕಾಟ ಜಾಸ್ತಿ ಆಗ್ತಿದೆ, ಈ ಹುಡುಗಿಗೆ ಮೂರು ಗಂಟೆ ಹಾಕಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗು ಅಮನ್ ಅನ್ಲು ನಿರಾಸೆಯಿಂದ ಪರಿ. ಅವಳಿಗೆ ಒಂದು ಮಾತು ಕೂಡ ಹೇಳ್ದೆ ಬಂದ ಅಂತ ಅಮನ್ ಮೇಲೆ ಮೂತಿಯನ್ನ ತಿರುಗಿಸಿ ಹೋಗ್ಬಿಟ್ಲು ಖುಷಿ. ತಾರಕ್ ಬಂದ್ಮೇಲೆ ವೈಷ್ಣವಿ ಬಗ್ಗೆ ಡೀಟೇಲ್ಸ್ ಕೊಟ್ಟ ಅಮನ್. ಎಲ್ಲವೂ ಸರಿಯಾಗಿರೋದನ್ನ ನೋಡಿ ಮಿನಿಸ್ಟರಿಗೆ ಫೋನ್ ಮಾಡಿ ಸಂಬಂಧ ಮಾತಾಡ್ದ ತಾರಕ್. ಅದೇನ್ ತಾರಕ್, ಹೆಣ್ಮಗ್ಳು, ಅದ್ರಲ್ಲೂ ಮೊದ್ಲಿಗೆ ಹುಟ್ಟಿದ ಖುಷಿ ಮದ್ವೆ ಮಾಡಿಸ್ದೆ ಸೂರ್ಯನ ಮದ್ವೆ ಬಗ್ಗೆ ಮಾತಾಡ್ದೆ, ಅವನಿಗೆ ಅಷ್ಟು ಅರ್ಜೆಂಟ್ ಯಾಕೆ ಅಂದ್ಲು ಪರಿ. ಇಬ್ರಿಗೂ ಒಂದೇ ಸಲ ಮದ್ವೆ ಆಗತ್ತೆ ಅಂತ ತಾರಕ್ ಹೇಳ್ತಿದ್ದಾಗ ಸ್ಟೆಪ್ಸ್ ಇಳಿದು ಬಂದ ಖುಷಿ, ಡ್ಯಾಡಿ ನಾನು ಹೊರಗಡೆಗೆ ಹೋಗ್ಬೇಕು ಅಂದ್ಲು. ಬಂದು ಹತ್ತು ನಿಮಿಷ ಆಗಿಲ್ಲ, ಆಗ್ಲೇ ಎಲ್ಲಿಗೆ ಅಂದ್ಲು ಪರಿ. ಬಂದ್ಮೇಲೆ ಹೇಳ್ತೀನಿ ಮಮ್ಮಿ ಅಂದ್ಲು ಖುಷಿ. ಬೇಡ, ನಿನ್ಗೋಸ್ಕರ ಅದಕ್ಕೆ ಅವರು ಮುಂಬೈನಿಂದ ಬಂದ್ರೆ ನೀನು ಅಂತ ತಾರಕ್ ಕಡೆಗೆ ನೋಡಿದ್ಲು ಪರಿ. ಅವಳನ್ನ ಹೋಗೋಕೆ ಬಿಡು ಪರಿ ಅಂತ ಕಣ್ಣಿನಿಂದಲೇ ಹೇಳ್ದ ತಾರಕ್.
ನೀವಿಬ್ರೂ ಇಷ್ಟೇ, ಕನಿಷ್ಠ ಪಕ್ಷ ಎಲ್ಲಿಗೆ ಹೋಗ್ತಿದ್ಯಾ ಅಂತನಾದ್ರೂ ಹೇಳು ಅನ್ಲು ಪರಿ. ಬಂದ್ಮೇಲೆ ಹೇಳ್ತೀನಿ ಅಂತ ಅತ್ತೆ ಮಾವನ ಕಡೆ ನೋಡಿದ್ಲು ಖುಷಿ. ಹೋಗ್ಬಾ ಬೇಟ ಅಂತ ನಗ್ತಾ ಹೇಳಿದ್ರು ಅವರು. Thank you ಅಂತ ಅಮನ್ ಕಡೆ ನೋಡಿ ಹೋಗ್ತಿರುವಾಗ ಮಾಮ ನಾನು ಹೋಗ್ಲಾ ಅಂದ ಅಮನ್. ಬೇಡ ಅಂತ ಹೇಳಿದ ತಾರಕ್ ಮಾತಿಗೆ ಯಾರೂ ಏನೂ ಹೇಳಲಿಲ್ಲ. ರಾತ್ರಿ ಹತ್ತು ಗಂಟೆ ಆದರೂ ಖುಷಿ ಇನ್ನೂ ಮನೆಗೆ ಬರದೇ ಇರೋ ಕಾರಣ ಎಲ್ರಿಗೂ ಭಯ ಹೆಚ್ಚಾಯ್ತು. ಟೆನ್ಷನ್ ಹೆಚ್ಚಾಗ್ತಿರೋವಾಗಲೇ ತಾರಕ್ ಫೋನ್ ರಿಂಗ್ ಆಯಿತು. ಫೋನ್ ರಿಸೀವ್ ಮಾಡಿ ಹಲೋ ಅಂದ ತಾರಕ್. ಏನ್ ತಾರಕ್ ಭೂಪತಿ, ನೀನು ಮಾಫಿಯಾ ಬಿಟ್ಟು ನಿನ್ನ ಮಗಳನ್ನ ಅಂಡರ್ ಕವರ್ ಆಫೀಸರ್ ಮಾಡಿದ್ಯಾ? ಇದು ನಿನಗೆ ನ್ಯಾಯವಾಗಿದ್ಯಾ ಎಂದ ರೌಡಿ ನಾಯಕನ ಧ್ವನಿ ಫೋನಿನಲ್ಲಿ ವಿಕೃತವಾಗಿ ಕೇಳಿಸ್ತು. ಅಮನ್ ಆಂಟೋನಿಯನ್ನ ಕಣ್ಣಿನಿಂದಲೇ ಕಾರ್ ತೆಗೆಯೋಕೆ ಹೇಳಿ ಫಾಸ್ಟ್ ಆಗಿ ಹೋದ ತಾರಕ್. ತಾರಕ್, ಖುಷಿ ಎಂದ ಪರಿ ಕೈ ಹಿಡಿದು ಬಾನುಗೆ ಕೊಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿ ಕಾರ್ ಏರಿದ ತಾರಕ್. ಫೋನ್ನಲ್ಲಿ ರೌಡಿ ಮಾತಾಡ್ತಾನೆ ಇದ್ದ. ಕಾರು ವಾಯು ವೇಗದಿಂದ ಅಮನ್ಗೆ ಬಂದ ಲೊಕೇಶನ್ಗೆ ತಲುಪಿತ್ತು. ಎಲ್ಲೋ ಸಿಟಿ ಹೊರಗಡೆ ಇದ್ದೀನಿ ಅಂತ ಕಾನ್ಫಿಡೆಂಟ್ ಆಗಿ ಇದ್ದ ಆ ರೌಡಿಗೆ ತಾರಕ್, ಆಂಟೋನಿ, ಅಮನ್ ಮೂರು ಸಿಂಹಗಳ ಹಾಗೆ ಕಾಣಿಸಿ ಅವನ ಪ್ಯಾಂಟ್ ಒದ್ದೆಯಾಯ್ತು. ಅದನ್ನ ರಕ್ತದಿಂದ ಒದ್ದೆ ಮಾಡಿ ಕೈ ಕಾಲು ಮುರಿದು ಖುಷಿಗಾಗಿ ನೋಡಿದ್ರೆ ಒಂದು ರೂಮಲ್ಲಿ ಆರಾಮಾಗಿ ಬರ್ಗರ್ ತಿಂತಾ ಇದ್ಲು ಖುಷಿ. ಅವಳಿಗೇನೂ ಆಗಿಲ್ಲ ಅಂತ ಎಲ್ರು ಟೆನ್ಷನ್ನು ಕಡಿಮೆ ಆಯ್ತು. ಆಂಟೋನಿ ಆ ರೌಡಿಯನ್ನ ಅವನ ಗ್ಯಾಂಗನ್ನ ವ್ಯಾನ್ನಲ್ಲಿ ತುಂಬಿಸಿ ಅಮನ್ ಹೇಳಿದ ಜಾಗಕ್ಕೆ ಕರ್ಕೊಂಡು ಹೋದ. ಒಬ್ಳೆ ಯಾಕೆ ಬಂದೆ ಖುಷಿ ಅಂತ ಸೀರಿಯಸ್ ಆದ ಅಮನ್. ಇದು ನನ್ನ ಜಾಬು ಅಂತ ಕೋಕ್ ಕುಡ್ದು ಹಮ್ಮಯ್ಯ ಹಸು ತೀರ್ತು ಅಂತ ಎದ್ದು ಕೆಂಪಾಗಿದ್ದ ಅಮನ್ ಫೇಸ್ ನೋಡ್ತಾ ಅವನ ಕೈಯಲ್ಲಿ ಒಂದು ಪೆನ್ ಡ್ರೈವ್, ಒಂದು ಫೈಲ್ ಇಟ್ಟು, ಸೀಕ್ರೆಟ್ ಸ್ಪೈ ಆಗಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಮಿಸ್ಟರ್ ಅಮನ್, ಆ ಲಿಸ್ಟ್ನಲ್ಲಿರೋರನ್ನ ನೀವೇ ಕಂಡು ಹಿಡಿಬೇಕು ಅಂತ ಹೇಳಿ ಡ್ಯಾಡಿಯನ್ನ ಹಗ್ ಮಾಡಿಕೊಂಡು ಟೆನ್ಷನ್ ಮಾಡ್ಬಿಟ್ನಾ ಡ್ಯಾಡಿ ಅಂದ್ಲು ಮುದ್ದಾಗಿ ಖುಷಿ. ನಿನ್ನ ಡೇರಿಂಗ್ ತಿಳಿದಿದ್ರು ಒಬ್ಬ ತಂದೆಯಾಗಿ ನನ್ನ ಭಯ ನನಗಿರುತ್ತಲ್ವಾ ಬಂಗಾರ ಅಂತ ಅವಳ ತಲೆ ಸವರಿ, ನಿಮ್ಮ ಮಮ್ಮಿಗೆ ಹೇಳಿದ್ರೆ ನಮ್ಮಿಬ್ರ ಜೊತೆಗೂ ಮಾತಾಡೋದೇ ನಿಲ್ಲಿಸ್ತಾಳೆ ಅಂದ ತಾರಕ್. ಅದಕ್ಕೆ ಅಲ್ವಾ ಡ್ಯಾಡಿ ಅವ್ರಿಗೆ ಹೇಳ್ಬೇಡ ಅಂತ ಹೇಳಿದ್ದು ಅಂದ್ಲು ಖುಷಿ. ಖುಷಿ ಕೊಟ್ಟ ಪ್ರೂಫ್ ನೋಡಿ ಅಮನ್ ಶಾಕ್ ಆದ. ಪ್ರಪಂಚದ ಮೋಸ್ಟ್ ಡೇಂಜರಸ್ ಮಾಫಿಯಾ ಗ್ಯಾಂಗ್ನ ಡೀಟೇಲ್ಸ್ ಎಲ್ಲವೂ ಅದರಲ್ಲಿ ಇವೆ. ಮಾಮ, ಇವರೆಲ್ಲ ನಿಮಗೆ ಗೊತ್ತಾ ಎಂದ ಅಮನ್ ಪ್ರಶ್ನೆಗೆ ಗೊತ್ತು ಅಂದ ತಾರಕ್. ಇವರನ್ನ ಅರೆಸ್ಟ್ ಮಾಡಿದ್ರೆ ನಿಮ್ಮ ಹೆಸರು ಕೂಡ ಹೊರಗಡೆ ಬರುತ್ತಲ್ವಾ ಅಂದ ಅಮನ್.
ಅಷ್ಟರಲ್ಲೇ ಖುಷಿ, ಅಯ್ಯೋ ಎ ಸಿ ಪಿ ಸರ್, ಅದರಲ್ಲಿ ಇರೋ ಕೆಲವರ ಇನ್ಫಾರ್ಮೇಷನ್ನ ಡ್ಯಾಡಿನೇ ಹೇಳಿದ್ರು. You don't worry. Daddy ಮಾಫಿಯಾನ ಬಿಟ್ಟು ತುಂಬ ಕಾಲವೇ ಆಯಿತು ಗೊತ್ತಾ? ಶೌರ್ಯ ಹುಟ್ಟಿದಾಗ ಡ್ಯಾಡಿ ಅವನ ಜೊತೆಗೆ ಇರಲಿಲ್ಲ ಅಂತ ಅಮ್ಮ ಇನ್ನೂ ಕೂಡ ಬೇಸರ ಮಾಡ್ಕೊಳ್ತಾರೆ. ಆ ದಿನ ಡ್ಯಾಡಿ ಹೋಗಿದ್ದು ತನಗೆ ಇನ್ನು ಮಾಫಿಯಾಗೆ ಯಾವುದೇ ಸಂಬಂಧ ಇಲ್ಲ ಅಂತ ತನ್ನ ಜೊತೆಗಿದ್ದ ಡೀಲ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಕೆ. ಇಲ್ಲಿಯವರೆಗೆ ಮತ್ತೆ ಆ ಕಡೆಗೆ ಹೋಗಿಲ್ಲ ಡ್ಯಾಡಿ. ಆದರೆ ಅವ್ರು ಮಾತ್ರ ಆಗಾಗ ಡ್ಯಾಡಿ ಹೆಲ್ಪ್ ಕೇಳ್ತಲೇ ಇದ್ದಾರೆ. ಡ್ಯಾಡಿ ಹೆಲ್ಪ್ ಮಾಡ್ತಿರೋ ಹಾಗೆ ಮಾಡ್ತಾ ಅವರ ಸೀಕ್ರೆಟ್ಸ್ ಎಲ್ಲ ನನಗೆ ಕೊಡ್ತಾ ಇದ್ದಾರೆ. ಹಾಗೆ ಈ ಎವಿಡೆನ್ಸ್ ಎಲ್ಲ ಸಿಕ್ತು. ಡ್ಯಾಡಿ ಮೇಲೆ ಅವರಿಗೆ ಯಾವುದೇ ಡೌಟ್ ಬರಲ್ಲ. ನಾನು ಸೀಕ್ರೆಟ್ ಸ್ಪೈ ಅಂತ ಹೊರಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಪೊಲೀಸ್ ಆಫೀಸರ್ ಆಗಿ ಅವರನ್ನ ಹಿಡಿದ್ರು ಇದು ಎಲ್ಲ ನಿಮ್ಮ ಅಕೌಂಟ್ಗೆ ಹೋಗುತ್ತೆ. ಕಷ್ಟ ನಮ್ದು, ಕ್ರೆಡಿಟ್ ನಿಂದು ಅಂದ್ಲು ಖುಷಿ. ತಾರಕ್ ಮಾಫಿಯಾ ಬಿಟ್ಟು ಬಿಟ್ಟಿದ್ದ ಅಂತ ಅಮನ್ಗೆ ಕೂಡ ಗೊತ್ತಿಲ್ಲ. ತನ್ನ ಮಾಮ ಆದ ಕಾರಣ ಏನೇನು ಹೇಳೋಕೆ ಆಗ್ಲಿಲ್ಲ. ಅವನಿಂದ ಯಾವುದೇ ತೊಂದರೆ ಇಲ್ಲದ ಕಾರಣ ದೊಡ್ಡದಾಗಿ ತೆಗೆದುಕೊಂಡಿರ್ಲಿಲ್ಲ ಅಮನ್. ಈಗ ಖುಷಿ ಹೇಳ್ತಿರುವಾಗ ನಂಬೋಕೆ ಆಗ್ತಿಲ್ಲ ಅಮನಿಗೆ. ಈ ವಿಷಯ ಅತ್ತೆಗೆ ಗ್ರಾನಿಗೆ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ತಾರಲ್ವಾ ಅಂದ ಅಮನ್. ಗೊತ್ತಾಗ್ಬಾರ್ದು ಅಮನ್, ಗೊತ್ತಾದ್ರೆ ನಮ್ಮ ಫ್ಯಾಮಿಲಿಗೆ ಡೇಂಜರ್. ನಾನು ಮಾಫಿಯಾ ಪರ್ಸನ್ ಅಂತ ಅವರು ಅನ್ಕೋಬೇಕು. ಹೊರಗೆ ಯಾರಾದರೂ ಎನ್ಕ್ವೈರಿ ಮಾಡಿದ್ರೆ ನಾನು ಅಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀನಿ ಅನ್ಕೋತಾರೆ. ಹಾಗೆ ಇರ್ತಾ ಅವರ ಎಲ್ಲ ಗುಟ್ಟು ಹೊರಗಡೆ ಹಾಕಿ ನಿಧಾನವಾಗಿ ಮಾಫಿಯಾವನ್ನೇ ಅಂತ್ಯ ಮಾಡಬೇಕು. ಈಗಾಗಲೇ ಅರ್ಧ ಆಗಿದೆ, ಇನ್ನೂ ಅರ್ಧ ಇದೆ. ನಿಮ್ಮ ಸಹಾಯದಿಂದ ಅದು ಸಹ ಪೂರ್ತಿ ಆಗುತ್ತೆ ಅಂತ ನಕ್ಕ ತಾರಕ್. Thank you ಮಾಮ, thank you so much. ಎಲ್ಲೋ ಒಂದು ಕಡೆ ಗಿಲ್ಟ್ ಫೀಲ್ ಇತ್ತು, ನಾನು ಗೌರವಯುತವಾದ ವೃತ್ತಿಯಲ್ಲಿ ಇದ್ದು ನಿಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದೀನಾ ಅಂತ. ಈಗ ಆ ಬೇಸರ ಕೂಡ ಇಲ್ಲ ಅಂದ ನಗ್ತಾ ಅಮನ್. ಎಲ್ರೂ ಮನೆ ತಲುಪಿದ ಮೇಲೆ ಅವರಿಗೋಸ್ಕರವೇ ಬಾಗಿಲ ಹತ್ತಿರ ಕೂತು ಕಾಯ್ತಿದ್ದ ಪರಿ ಕಾಣಿಸಿದ್ಲು. ಏನಾಯ್ತು, ಎಲ್ಲಿಗೆ ಹೋಗಿದ್ರಿ ಅಂತ ಖುಷಿಯನ್ನ ಕೋಪದಿಂದ ನೋಡಿದ್ಲು ಪರಿ. ನನ್ನ ಫ್ರೆಂಡ್ಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ಹೋಗಿದ್ದೆ ಮಮ್ಮಿ. ಅದಕ್ಕೆ ಅಂತ ಏನೇನೋ ಹೇಳಿ ತಾಯಿಯನ್ನ ಮಾತಿನಿಂದಲೇ ಮರಳು ಮಾಡಿ ಹಸ್ವಾಗಿದೆ ಅಂತ ಹೇಳಿದ ಕಾರಣ ಏನು ಮಾತಾಡದೆ ಮಗಳನ್ನ ಕರ್ಕೊಂಡು ಹೋದ್ಲು ಪರಿ. ಮತ್ತೊಂದು ವರ್ಷದ ನಂತರ ತಾರಕ್ ಹೇಳಿದ ಹಾಗೆ ಖುಷಿ ಸೀಕ್ರೆಟ್ ಸ್ಪೈ ಆಗಿ ತನ್ನ ಜಾಬನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ಲು. ಮಾಫಿಯಾ ಅನ್ನೋದು ನೈಂಟಿ ಪರ್ಸೆಂಟ್ ಅಂತ್ಯವಾಗಿ ಇನ್ನೊಂದು ಟೆನ್ ಪರ್ಸೆಂಟ್ ಎಲ್ಲೋ ಹತ್ತಿತ್ರದಲ್ಲಿ ಇತ್ತು. ಅದು ಅವನಿಗೆ ಗೊತ್ತಾದಾಗ್ಲೆಲ್ಲ ಅಮನ್ ಸಹಾಯದಿಂದ ಕೆಲಸಗಳು ಪೂರ್ತಿ ಮಾಡ್ತಿದ್ದ ತಾರಕ್. ನನ್ನ ಫ್ಯಾಮಿಲಿ ಕ್ಲೀನ್ ಆಗಿದೆ ಅಂತ ತಿಳಿದ ಅಮನ್ ಮದುವೆಗೆ ಓಕೆ ಅಂದ. ಖುಷಿ, ಅಮನ್, ಸೂರ್ಯ, ವೈಷ್ಣವಿ ಇವರ ಮದುವೆಗೆ ಸಿದ್ಧವಾಯಿತು ತಾರಕ್ ಭೂಪತಿ ಎಂಪೈರ್.
ಅಷ್ಟು ವರ್ಷಗಳ ನಂತರ ಮತ್ತೆ ಮದುವೆ ಕಳೆ ಉಂಟಾಗ್ತಿರೋ ಪ್ಯಾಲೇಸನ್ನ ಸುಮತಿ ಸಂತೋಷದಿಂದ ನೋಡ್ಕೊಂಡ್ರು. ಶ್ಯಾಮಲಾ ಅವರು ಪೂರ್ತಿಯಾಗಿ ಈಗ ಗುಣಮುಖರಾಗಿ ತಿರುಗಾಡ್ತಾ ಇದ್ರು. ಭಾನು ಸಂತೋಷಕ್ಕಂತೂ ಮಿತಿಯೇ ಇರಲಿಲ್ಲ. ಆಕಾಶವೇ ಚಪ್ರ ಆಗಿದೆಯಾ ಅನ್ನೋ ಹಾಗೆ ವೈಭವವಾಗಿ ಮದುವೆ ಮಂಟಪವನ್ನ ಸಿದ್ಧಪಡಿಸಿದ್ರು. ಎರಡು ಜೋಡಿಗಳ ಮದುವೆ ಸಂತೋಷದಿಂದ ನಡೀತು. ಮಗ ಮಗಳ ಮದುವೆಯನ್ನ ಕಣ್ಣಲ್ಲಿ ನೋಡ್ತಾ ಇರೋ ಪರಿಯ ಸಂತೋಷ ಅಷ್ಟು ಇಷ್ಟಲ್ಲ. ಚಿಕ್ಕ ಮಕ್ಕಳ ತರಹ ಸುತ್ತುತ್ತಾ ಇದ್ಲು. ಸಂಭ್ರಮ ಎಲ್ಲವೂ ಅವಳದ್ದೇ. ಕೀರ್ತಿ ಧೀರಜ್ ಕೂಡ ಬಂದಿದ್ರು. ಎಲ್ಲ ಸಂಪ್ರದಾಯಗಳು ಆಚಾರಗಳನ್ನ ಪಾಲಿಸ್ತಾ ಖುಷಿಯನ್ನ ಮೊದಲು ಅತ್ತೆಯ ಮನೆಗೆ ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋದ್ರೆ ವೈಷ್ಣವಿ ಜೊತೆ ಸೂರ್ಯನಿಗೆ ಆಹ್ವಾನ ನೀಡಿತ್ತು ಪ್ಯಾಲೇಸ್. ತನ್ನ ಪ್ರಿನ್ಸಸ್ ಜೊತೆಗಾಗಿ ತಾರಕ್ ಮತ್ತೆ ಶೌರ್ಯ ಹೋದ್ರು. ಖುಷಿಗೆ ಅತ್ತೆ ಮನೆ ಹೊಸ್ತೇನಲ್ಲ, ಹಾಗಾಗಿ ಚೆನ್ನಾಗೇ ಹೊಂದ್ಕೊಂಡ್ಲು. ಇನ್ನು ವೈಷ್ಣವಿ ಕೂಡ ತಾರಕ್ ಮನೆಗೆ ಅಡ್ಜಸ್ಟ್ ಆದ್ಲು. ಹೊಸದಾಗಿ ಫೀಲ್ ಏನೂ ಆಗ್ಲಿಲ್ಲ. ಮೂರು ರಾತ್ರಿಗಳು ಆದಮೇಲೆ ಸೂರ್ಯ ಮತ್ತೆ ವೈಷ್ಣವಿ ಜೊತೆ ಅತ್ತೆಯ ಮನೆಗೆ ಹೋದ್ರೆ ಅಮ್ಮನ ಜೊತೆ ಖುಷಿ ಹುಟ್ಟೂರಿಗೆ ಬಂದ್ಲು. ತಾನು ಯೋಚಿಸಿ ತಂದುಕೊಂಡ ಅಳಿಯ ಅಮನ್ ಮರ್ಯಾದೆಗಳಿಗೆ ಯಾವುದೇ ಕೊರತೆ ಇಲ್ಲ. ಎಲ್ಲವನ್ನ ಪರಿಯೇ ನೋಡ್ಕೊಳ್ತಿದ್ದಾಳೆ. ಪ್ಯಾಲೇಸ್ ಜವಾಬ್ದಾರಿ ಪೂರ್ತಿ ಈಗ ಅವಳದ್ದೇ. ಆ ರಾತ್ರಿ ಹಾಲ್ ತಗೊಂಡು ತಾರಕ್ ಹತ್ರಕ್ಕೆ ಬಂದ್ಲು ಪರಿ. ಹಗಲು ನೋಟಕ್ಕೆ ಸಂತೋಷದಿಂದ ಇದ್ದ ಅವಳ ಮುಖವನ್ನ ನೋಡಿ, ಯಾಕೆಲ್ಲ ಕೆಲಸಗಳನ್ನ ನಿನ್ ತಲೆ ಮೇಲೆ ಹಾಕ್ಕೊಳ್ತೀಯ ಅಂತ ಅವಳನ್ನ ಹತ್ತಿರಕ್ಕೆ ತೆಗೆದುಕೊಂಡು, ನಮ್ಮಕ್ಳ ಮದ್ವೆ ನಾವಲ್ದೆ ಇನ್ಯಾರು ನೋಡ್ಕೊಳ್ತಾರೆ ಅಂದ್ಲು ಪರಿ. ನಾವು ಕಾಲು ಕೆಳಗೆ ಇಡದೇ ಇದ್ರೂ ಮಾಡೋರು ಮನೆ ತುಂಬ ಇದ್ದಾರೆ ಅಂದ ತಾರಕ್. ಅದಕ್ಕೆ ಕೈ ಕಟ್ಕೊಂಡು ಕೂತ್ಕೊಳ್ಳೋದಾ ಅಂದ್ಲು ಪರಿ. ನೀನು ಅಷ್ಟು ಆಯಾಸ ಮಾಡ್ಕೊಂಡ್ರೆ ನನಗೆ ತೊಂದರೆ ಅಲ್ವಾ ಡಾರ್ಲಿಂಗ್ ಅಂದ ತಾರಕ್ ಅವಳ ಕೆನ್ನೆಗೆ ಮುಖ ಹಾಕಿ. ಹ್ಞೂ, ಇನ್ನೂ ಈ ಪ್ರೀತಿನ ಕಡಿಮೆ ಮಾಡಿಸಿ ಡಾನ್ ಅವರೇ, ಈಗ ನಿಮಗೆ ಅಳಿಯ ಸೊಸೆ ಕೂಡ ಬಂದಿದ್ದಾರೆ ಅಂದ್ಲು ಪರಿ. ಜ್ಯುವೆಲ್ರಿ ತೆಗಿತಾ ಇರೋ ಅವಳಿಗೆ ಹೆಲ್ಪ್ ಮಾಡ್ತಾ, ಅವರಿಗೆ ಮೊಮ್ಮಕ್ಕಳು ಬಂದರೂ ನನ್ನ ಹೆಂಡ್ತಿಗೆ ನಾನು ಗಂಡ, ಅವಳ ಅಂದಕ್ಕೆ ನಾನು ದಾಸ ಅಂತ ಹೇಳ್ತಾ ಅವಳನ್ನ ಎತ್ಕೊಂಡ ತಾರಕ್. ಅವನ ಪ್ರೀತಿಯಲ್ಲಿ ಪ್ರತಿ ಸಲ ಹೊಸದಾಗಿ ಬೀಳ್ತಾಳೆ ಅವಳು. ಅವಳ ಪ್ರೀತಿಗೆ ಅವನು ದಾಸ. ನಿಜವಾದ ಪ್ರೀತಿಯ ಮುಂದೆ ಯಾರಾದರೂ ದಾಸರೇ. ಕೊನೆಗೆ ಕಾಲ ಕೂಡ. ಕೆಲವು ವರ್ಷಗಳ ನಂತರ ಶೌರ್ಯ ಮತ್ತೆ ಭವಿಷ್ಯ ಇಬ್ಬರ ಮನದ ಮಾತುಗಳನ್ನು ಅರಿತಿದ್ದ ಪರಿ ಮತ್ತೆ ತಾರಕ್ ಅವರ ಓದು ಪೂರ್ತಿಯಾದ ನಂತರ ಭವಿಷ್ಯಳನ್ನೇ ತಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಂಡ್ರು.
ಆಂಟೋನಿ ಎಂದಿಗೂ ತಾರಕ್ನ ಮಾತಿಗೆ ಎದುರಾಡೋದೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಈಗ ಶೌರ್ಯ ಮತ್ತೆ ಭವಿಷ್ಯ ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇರೋ ವಿಷಯ ಎಲ್ರಿಗೂ ತಿಳಿದಿದ್ರಿಂದ ಅವರ ಮದುವೆ ಕೂಡ ಸುಸೂತ್ರವಾಗಿ ನಡೆದು ಹೋಯಿತು. ಶೌರ್ಯ ಕೂಡ ತಾರಕ್ನ ಬಿಸ್ನೆಸ್ ನೋಡ್ಕೊಳ್ಳೋಕೆ ಶುರು ಮಾಡ್ದ. ಒಟ್ನಲ್ಲಿ ತಾರಕ್ ಮತ್ತೆ ಪರಿದು ಈಗ ಆನಂದಮಯ ಕೂಡು ಕುಟುಂಬ. ಎಷ್ಟೋ ಕಷ್ಟಗಳು, ನಷ್ಟಗಳು, ನೋವುಗಳು ಎದುರಾದ್ರೂ ಮನಸ್ಸಿನಿಂದ ಪ್ರೀತಿಸಿದ್ರೆ ಆ ಪ್ರೀತಿ ನಮಗೆ ಸಿಗುತ್ತೆ. ಪ್ರೀತಿ, ಮದುವೆ ಯಾವುದೂ ಬೇಡ ಅಂದಿದ್ದ ತಾರಕ್ ಪರಿಯ ಪರಿಶುದ್ಧ ಪ್ರೀತಿಯಲ್ಲಿ ಬಿದ್ದು ಒಬ್ಬ ಕಂಪ್ಲೀಟ್ ಫ್ಯಾಮಿಲಿ ಮ್ಯಾನ್ ಆದ. ತಾನು ಮಾಡ್ತಿದ್ದ ಅಪರಾಧ ಪ್ರವೃತ್ತಿಯನ್ನು ಸಹ ಬಿಟ್ಟು ಬಿಟ್ಟ. ಕಾರಣ ಅವಳಂದ್ರೆ ಇಷ್ಟ, ಪ್ರೀತಿ. ಕೊನೆಗೂ ಡಾನ್ ತಾರಕ್ ಕಿಂಗ್ ಆಗಿಯೇ ಬದುಕ್ತ. ಡಾನ್ ಕತೆ ಮುಂದುವರಿಯಲ್ಲ, ಮುಗೀತು. ಅಯ್ಯೋ, ಇನ್ನೂ ಡೀಟೇಲಾಗಿ ಹೇಳ್ಬೋದಿತ್ತು ಅಂತೆಲ್ಲ ಅನ್ಕೋಬೇಡಿ, ಸಾಕು ಅಲ್ವಾ, ಎಲ್ಲನೂ ಮುಗ್ದಿದೆ. ಸ್ಟೋರಿ ಒಂದು ಕ್ಲೈಮ್ಯಾಕ್ಸಿಗೆ ಬಂತಲ್ವಾ, ಮತ್ತೆ ಅದನ್ನೇ ಸೀರಿಯಲ್ಗಳ ಥರ ರಬ್ಬರ್ ಬ್ಯಾಂಡ್ ಹೇಳ್ದಂಗೆ ಎಳೆದು ಎಳೆದು ಅದು ಕಟ್ಟಾಗೋ ತನಕ ಎಳೆಯೋದು ಬೇಡ ಅಂತ ಸಾಕು ಅನ್ನಿಸ್ತು. ನೆಕ್ಸ್ಟು ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ಸ್ಟೋರೀಸ್ ಕೂಡ ಬರುತ್ತೆ. ನಾಳೆಯಿಂದನೇ ಹೊಸ ಸ್ಟೋರಿ ಬರುತ್ತೆ. ಎಷ್ಟೊಂದು ದಿನ ಕತೆ ಕೇಳಿ ಕಮೆಂಟ್ಸ್ ಮಾಡಿ ಕತೆಗೋಸ್ಕರ ಕಾಯ್ತಾ ಇದ್ದವ್ರಿಗೆಲ್ರಿಗೂ thanks. ಮತ್ತು ನಾಳೆಯಿಂದ ಹೊಸ ಕತೆಗೋಸ್ಕರ ಕಾಯಿರಿ, ಖಂಡಿತ ನಾಳೆಯಿಂದ ಹೊಸ ಕತೆ ಬರುತ್ತೆ. ನಿಮಗೆಲ್ರಿಗೂ ಆ ಕತೆ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.